ರೇಖಾ ರೋಷನ್ ತಮ್ಮ ಕವಿತೆಯನ್ನು ವಾಚಿಸಬೇಕಾಗಿ ವಿನಂತಿ.
ಸರ್ವರಿಗೂ ನನ್ನ ಅನಂತ ಅನಂತ ವಂದನೆಗಳು. ಮೊದಲ ಚುಟುಕು, ಸತ್ಯ. ದೀಪಕ್ಕೆ ಬೆಳಕಿನ ಜ್ಯೋತಿಯೇ ಮೂಲಾಧಾರ. ದೀಪಕ್ಕೆ ಬೆಳಕಿನ ಜ್ಯೋತಿಯೇ ಮೂಲಾಧಾರ. ದೇಹವೆಂಬ ಪ್ರಣತೆಗೆ ಆತ್ಮವೇ ಸೂತ್ರಧಾರ. ದೇಹವೆಂಬ ಪ್ರಣತೆಗೆ ಆತ್ಮವೇ ಸೂತ್ರಧಾರ. ಎರಡನೇ ಚುಟುಕು, ಸದ್ಭಾವನೆ ಎಂಬ ವೃಕ್ಷ ಬೆಳೆಸಿ. ಸದ್ಭಾವನೆ ಎಂಬ ವೃಕ್ಷ ಬೆಳೆಸಿ. ಬಿತ್ತಿರಣ್ಣ ಬಾಳ ಭೂಮಿಯಲ್ಲಿ, ಬಿತ್ತಿರಣ್ಣ ಬಾಳ ಭೂಮಿಯಲ್ಲಿ, ಅಂತರಂಗ ಶುಭ್ರಗೊಳಿಸುವ, ಅಂತರಂಗ ಶುಭ್ರಗೊಳಿಸುವ ಸದ್ಗುಣವೆಂಬ ಬೀಜ, ಸದ್ಗುಣವೆಂಬ ಬೀಜ ಹೆಮ್ಮರವಾಗಿ ಬೆಳೆಯಲಿ, ಹೆಮ್ಮರವಾಗಿ ಬೆಳೆಯಲಿ. ಮೂರನೇದು ಜೀವಜಲ. ಜೀವಜಲ. ನೀರು ಹನಿ ಹನಿಯಾಗಿ ಮಳೆ, ನೀರು ಹನಿ ಹನಿಯಾಗಿ ಮಳೆ, ನೀರು ಹರಿದು ಒಂದಾದಾಗ ಹೊಳೆ, ನೀರು ಹರಿದು ಒಂದಾದಾಗ ಹೊಳೆ, ನೀರ ಸಿಂಚನದಿ ಮರಗಿಡಗಳ ಬೆಳೆ, ನೀರ ಸಿಂಚನದಿ ಮರಗಿಡಗಳ ಬೆಳೆ, ನೀರಿಲ್ಲದೆ ಜನರಿಗಿಲ್ಲ ಜೀವಕಳೆ, ನೀರಿಲ್ಲದೆ ಜನರಿಗಿಲ್ಲ ಜೀವಕಳೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಮೇಡಮ್.